YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ, ದ್ವಿತೀಯ ಪಿಯುಸಿ ಕನ್ನಡದ ಎರಡನೇ ಪದ್ಯ ವಚನಗಳಲ್ಲಿ ಎರಡನೇ ವಚನಕಾರ ಉರಿಲಿಂಗ ಪೆದ್ದಿ. ಸೊ ಈತನ ಉರಿಲಿಂಗ ಪೆದ್ದಿಯ ವಚನಗಳ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯಗಳಲ್ಲಿ ಕೂಡ ಇದೇ ಪತ್ತರ ಪಾಠದ ಪ್ರಶ್ನೋತ್ತರಗಳು ಬರ್ತವೆ. ಚೆನ್ನಾಗಿ ಅವನ್ನ ಕೇಳಿಕೊಂಡು ಪರೀಕ್ಷೆಗೆ ತಯಾರಿ ಮಾಡ್ಬೋದು ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದರ ವರ್ಕಿಂಗ್ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತಾರೆ, ಅದನ್ನು ನೋಡಿ. ಅಭ್ಯಾಸ ಮುಖ್ಯ ಪ್ರಶ್ನೆ ಒಂದು, ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು. ಮೊದಲ ಪ್ರಶ್ನೆ, ಪುಷ್ಪವಿಲ್ಲದೆ ಪರಿಮಳವನ್ನರಿಯಬಹುದೇ ಅಂತ ಇದೆ. ಫಸ್ಟ್ ಆಯ್ಕೆ, ಪ್ರಸ್ತುತ ಈ ವಾಕ್ಯವನ್ನು ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಾದ ಉರಿಲಿಂಗ ಪೆದ್ದಿಯವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಶಿವ ಮತ್ತು ಶಿವಲಿಂಗದ ಅಭೇದವನ್ನು ವಿವರಿಸುತ್ತಾ ವಚನಕಾರ ಈ ಮಾತನ್ನು ಹೇಳುತ್ತಾನೆ. ವಿವರಣೆ, ಎಸ್ ಹೂವಿದ್ದರೆ ಸುಗಂಧದ ಅನುಭವ ನಮಗಾಗುತ್ತದೆ, ಹೂವಿಲ್ಲದಿದ್ದರೆ ಪರಿಮಳವನ್ನು ಅನುಭವಿಸಲು ನಮಗೆ ಹೇಗೆ ಅಸಾಧ್ಯವೋ ಹಾಗೆ ಪರಶಿವನಿಂದಾಗಿ ಲಿಂಗವು ಅನುಭವಕ್ಕೆ ಬರುತ್ತದೆಂದು ವಚನಕಾರನ ಅಭಿಪ್ರಾಯ. ಹೂ ಪರಿಮಳ ಹೇಗೆ ಒಂದನ್ನೊಂದು ಅನುಸರಿಸುತ್ತವೆಯೋ ಪರಶಿವ ಹಾಗೂ ಲಿಂಗ ಬೇರೆಯಲ್ಲ ಎಂಬುದು ಆತನ ಅಭಿಪ್ರಾಯವಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಅನ್ಯ ಲಿಂಗಗಳ ನೆನೆವನೇ ನಿಮ್ಮ ಭಕ್ತನು ಅಂತ ಇದೆ. ಆಯ್ಕೆ, ಪ್ರಸ್ತುತ ಈ ವಾಕ್ಯವನ್ನು ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಾದ ಉರಿಲಿಂಗ ಪೆದ್ದಿಯವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಎಸ್ ಸಂದರ್ಭ, ಮಂಗಳಲಿಂಗದ ಸಾಂಗತ್ಯವುಳ್ಳವನು ಎಂದಿಗೂ ಅನ್ಯ ವಿಚಾರಗಳನ್ನು ಚಿಂತಿಸಲಾರನೆಂಬುದನ್ನು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವಿವರಣೆ, ಲಿಂಗ ಸಾಮೀಪ್ಯ ಭಕ್ತನಿಗೆ ಎಲ್ಲವನ್ನೂ ನೀಡುತ್ತದೆ. ಪರುಷಗ್ರಹದಲ್ಲಿರುವವನಿಗೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬರೋದಿಲ್ಲ. ನದಿಯಲ್ಲಿದ್ದವನಿಗೆ ಬಾಯಾರಲು ಕೆರೆಯ ನೀರನ್ನು ಕುಡಿಯುವುದಿಲ್ಲ. ಅದರಂತೆ ಮೈ ಮೇಲೆ ಮಂಗಳಕರ ಲಿಂಗವನ್ನು ಧರಿಸಿದ ಭಕ್ತನಿಗೆ ಪ್ರಾಪಂಚಿಕ ಸುಖಗಳ ಅಗತ್ಯವಿಲ್ಲ ಎಂದು ಉರಿಲಿಂಗ ಪೆದ್ದಿಯು ಅಭಿಪ್ರಾಯ ಪಡುತ್ತಾನೆ. ಆತ್ಮಲಿಂಗ ಅಂಗದಲ್ಲಿ ಲಿಂಗವನ್ನು ಧರಿಸಿದವನಿಗೆ ಬಾಹ್ಯ ಸೆಳೆತಗಳು ಆಕರ್ಷಿಸುವುದಿಲ್ಲವೆಂಬ ಸತ್ಯ ವ್ಯಕ್ತಪಡಿಸಿದ್ದಾರೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ತಾನೇ ಲಘು ಮಾಡಿ ಲಘುವಾದವನಯ್ಯ ಅಂತ ಇದೆ. ಆಯ್ಕೆ, ಪ್ರಸ್ತುತ ಈ ವಾಕ್ಯವನ್ನು ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಾದ ಉರಿಲಿಂಗ ಪೆದ್ದಿಯವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಗುರುವಿನ ಮಹತ್ವ ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವಿವರಣೆ, ಗುರುವಾದವನು ತನ್ನ ಚಾರಿತ್ರ್ಯ, ವರ್ತನೆ ಮತ್ತು ವ್ಯಕ್ತಿತ್ವಗಳಿಂದ ತನ್ನ ಘನತೆಯನ್ನು ಉಳಿಸಿಕೊಳ್ಳಬೇಕೇ ಹೊರತು ಎಲ್ಲರೆದುರು ಹಗುರಾಗಿ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳಬಾರದು. ಹಾಗೊಮ್ಮೆ ನಡೆದುಕೊಂಡರೆ ಅದು ಅಚಾರವೆನಿಸದು. ಗುರು ಹಗುರ ನಡವಳಿಕೆಯನ್ನು ತೋರದೆ ಘನ ವ್ಯಕ್ತಿತ್ವವನ್ನು ಕಾಯ್ದುಕೊಳ್ಳುವುದು ನಿಜವಾದ ಗುರುವಾದವನ ಕರ್ತವ್ಯವಾಗಿದೆ ಎಂಬುದನ್ನು ವಚನಕಾರ ಹೇಳಿದ್ದಾನೆ. ಗುರುವಿನ ಮಹತ್ವ ಮತ್ತು ಕರ್ತವ್ಯವನ್ನು ಈ ವಚನದಲ್ಲಿ ವ್ಯಕ್ತಪಡಿಸಿರುವುದನ್ನು ಕಾಣಬಹುದು ಅಂತ ಬರೆದ್ರೆ ಸಾಕು. ಇನ್ನು ಬಹು ಆಯ್ಕೆ, it means one ಮಾರ್ಕಲ್ಲಿ ಬರ್ತಕ್ಕಂಥ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು? ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ ಅಂಗದ ಮೇಲೆ ಮಂಗಳಲಿಂಗ ಧರಿಸಿದವನು. ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಪುಷ್ಪದಿಂದ. ಗುರು ಹೇಗೆ ವರ್ತಿಸಬಾರದು? ಲಘುತನದಲ್ಲಿ. ಉರಿಲಿಂಗ ಪೆದ್ದಿಯ ಮೊದಲ ಹೆಸರೇನು? ಪೆದ್ದನ್ನ. ಉರಿಲಿಂಗ ಪೆದ್ದಿ ರಚಿಸಿರುವ ವಚನಗಳ ಸಂಖ್ಯೆ ಮುನ್ನೂರ ಅರವತ್ತಾರು ಅಂತ ಬರೆದ್ರೆ ಸಾಕು. ಎರಡಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳಾವವು? ಸೂರ್ಯನಿಂದ ಹಗಲಿನ ಅನುಭವವು, ದೀಪದಿಂದ ಬೆಳಕಿನ ಉಪಯೋಗವೂ ಲಭಿಸ್ತದೆ. ಎರಡನೇ ಪ್ರಶ್ನೆ, ಯಾರು ಮನೆ ಮನೆಯನ್ನ ತಿರಿಯನು, ಕೆರೆಯುದಕವನ್ನರಸದವನು ಯಾರು? ಪರುಷದ ಮನೆಯೊಳಗಿದ್ದವನು ಮನೆಯನ್ನ ಮನೆ ಮನೆಯನ್ನು ತಿರಿಯುವುದಿಲ್ಲ, ತೊರೆಯೊಳಗಿದ್ದವನು ಕೆರೆಯುದಕವನ್ನು ಅರಸುವುದಿಲ್ಲ. ಮೂರನೇ ಪ್ರಶ್ನೆ, ಗುರುವಿನ ಲಕ್ಷಣಗಳೇನು? ಉತ್ತರ, ಲಘುವಾಗಿ ವರ್ತಿಸಬಾರದು, ಘನತೆಯಿಂದ ಕೂಡಿರಬೇಕು. ಗುರು, ಲಿಂಗ, ಜಂಗಮವೆಂಬ ತ್ರಿವಿಧ ಪ್ರಸಾದವನ್ನು ಲಘುವಾಗಿ ಕಾಣಬಾರದು. ಇವೇ ಗುರುವಿನ ಲಕ್ಷಣಗಳು. ನಾಲ್ಕಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಮಂಗಳಲಿಂಗದ ಮಹತ್ವವನ್ನು ಹೇಗೆ ವಿವರಿಸಲಾಗಿದೆ? ಉತ್ತರ, ಉರಿಲಿಂಗ ಪೆದ್ದಿಯು ಮಂಗಳಲಿಂಗದ ಮಹತ್ವವನ್ನು ಸವ ಸೊಗಸಾಗಿ ವಿವರಿಸಿದ್ದಾನೆ. ಮಂಗಳಲಿಂಗವನ್ನು ಧರಿಸಿದವನು ಅನ್ಯಲಿಂಗಗಳನ್ನು ನೆನೆಯಲಾರನು. ಶಿವಲಿಂಗವೇ ಅವನಿಗೆ ಸರ್ವಸ್ವ. ಹೇಗೆ ಪರುಷದ ಗೃಹದೊಳಗಿದ್ದವನು ಮನೆ ಮನೆಯನ್ನು ತಿರಿಯಲು ಸಾಧ್ಯವಿಲ್ಲವೋ, ತೊರೆಯೊಳಗಿದ್ದವನು ಕೆರೆಯ ನೀರನ್ನು ಬಯಸನೋ, ಹಾಗೆ ಮಂಗಳಲಿಂಗವನ್ನು ಅಂಗದ ಮೇಲೆ ಧರಿಸಿದವನು ಬೇರೆ ಲಿಂಗವನ್ನು ನೆನೆಯೋದಿಲ್ಲ. ಮಂಗಳಲಿಂಗವೇ ಅವನ ಪಾಲಿಗೆ ಸಕಲವೂ ಆಗಿದೆ ಎಂಬುದಾಗಿ ತಿಳಿಸುತ್ತಾನೆ. ಶಿವ ಸಾನ್ನಿಧ್ಯದಿಂದ ನಿರಾಳ ಮನಸ್ಥಿತಿಯನ್ನು ತಲುಪಿ ಅತಿ ಶ್ರೇಷ್ಠ ಚಿಂತನೆಗಳನ್ನು ಹೊಂದಲು ಸಾಧ್ಯವೆಂದು ಉರಿಲಿಂಗ ಪೆದ್ದಿ ವಿವರಿಸಿದ್ದಾನೆ. ಲಿಂಗದ ಮಹತ್ವವನ್ನು ಹಲವು ನಿದರ್ಶನಗಳೊಂದಿಗೆ ಸುಂದರವಾಗಿ ವರ್ಣಿಸಿರುವುದು ಮೆಚ್ಚಿಸುವಂಥ ಸಂಗತಿಯಾಗಿದೆ. ಮುಂದಿನ ವಾಕ್ಯ, ಗುರು ಲಘುವರ್ತನದಲ್ಲಿ ವರ್ತಿಸಬಾರದೇಕೆ? ಉತ್ತರ, ಗುರುವಿನ ನಡತೆಯು ಘನತೆ ಉಳ್ಳದ್ದಾಗಿರಬೇಕೆಂಬುದನ್ನು ಉರಿಲಿಂಗ ಪೆದ್ದಿ ವಿವರಿಸುತ್ತಾನೆ. ಗುರು ಲಘುವಾಗಿ ವರ್ತಿಸಬಾರದು. ಲಘುವಿಗೆ ಗುರುವಿನ ವರ್ತನೆ ಅಸಾಧ್ಯ. ಲಘು ಎಂದಿಗೂ ಲಘುವಾಗಿಯೇ ವರ್ತಿಸುತ್ತಾನೆ. ಆದರೆ ಗುರುವಾದವನು ಎಂದಿಗೂ ಲಘುವಾಗಿ ವರ್ತಿಸಬಾರದು. ಅದು ಸಲ್ಲದ ಆಚಾರವಾಗುವುದು. ಗುರುವು ಸದಾ ಹಿರಿದಾಗಿ ವರ್ತಿಸಬೇಕು. ಗುರು, ಲಿಂಗ, ಜಂಗಮವೆಂಬ ತ್ರಿವಿಧವನ್ನು ಲಘುವಾಗಿ ಭಾವಿಸದೆ ಆಚರಿಸುವುದು ಗುರುವಿನ ಲಕ್ಷಣ. ಹೀಗಾಗಿ ಗುರುವು ಎಂದಿಗೂ ಲಘುವರ್ತನದಲ್ಲಿ ವರ್ತಿಸಿ ಘನತೆಯನ್ನು ಕಳೆದುಕೊಳ್ಳಬಾರದೆಂದಿದ್ದಾನೆ ವಚನಕಾರ. ಗುರು ಯಾವತ್ತಿಗೂ ಉನ್ನತ ಸ್ಥಾನದಲ್ಲಿರುವವನು. ಆ ಗುರುವು ಹಗುರತನ ಸಲ್ಲದು ಎಂಬ ಸತ್ಯತೆಯನ್ನು ಇಲ್ಲಿ ಕಾಣಬಹುದು. ಕಡೆ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳಲ್ಲಿನ ಆಶಯವೇನು ಅಂತ ಕೇಳಿದ್ದಾರೆ. ಉತ್ತರ, ವಚನಕಾರ ಉರಿಲಿಂಗ ಪೆದ್ದಿಯು ಸಕಲಶಾಸ್ತ್ರ ಪಾರಂಗತನಾದ ಮಹಾನುಭವಿ. ಈತನು ಭಕ್ತನೊಬ್ಬನು ಚಿಂತೆ ಇಲ್ಲದ ಪರಿಮಳದಂತೆ ಅಭಿನ್ನವೆಂದು ಅತಿಶ್ರೇಷ್ಠ ಮನಸ್ಥಿತಿಯನ್ನು ಶಿವಧಾನದಿಂದ ಮಂಗಳಲಿಂಗದ ಸಾನ್ನಿಧ್ಯದಿಂದ ಸಾಧಿಸಬಹುದೆಂಬುದನ್ನು ಹೇಳುತ್ತಾನೆ. ಶಿವ ಮತ್ತು ಲಿಂಗದಲ್ಲಿ ಭಿನ್ನತೆ ಇಲ್ಲ, ಅದು ಸೂರ್ಯ ಹಗಲು ದೀಪ ಬೆಳಕಿನಂತೆ, ಹೂ ಪರಿಮಳದಂತೆ ಅಭಿನ್ನವೆಂದು ಹೇಳುತ್ತಾನೆ. ಮಂಗಳಲಿಂಗ ಧರಿಸಿದ ಭಕ್ತನಿಗೆ ಎಲ್ಲವೂ ಲಿಂಗವೇ ಎಂಬ ಭಾವನೆ ಮೂಡುತ್ತದೆ ಎಂದು ವಿವರಿಸಿದ್ದಾನೆ. ಗುರುವಿನ ನಡತೆಯು ಲಘುವಾಗಿರದೆ ಘನತೆಯುಳ್ಳದ್ದಾಗಿರಬೇಕೆಂದು ಉರಿಲಿಂಗ ಪೆದ್ದಿಯ ವಚನಗಳು ನಿರೂಪಿಸುತ್ತವೆ. ಗುರುವಾದವನು ಗುರು, ಲಿಂಗ, ಜಂಗಮಗಳನ್ನು ಲಘುವಾಗಿ ಕಾಣಬಾರದೆಂದು ಅಭಿಪ್ರಾಯಪಟ್ಟಿದ್ದಾನೆ. ಒಟ್ಟಾರೆ ಉರಿಲಿಂಗ ಪೆದ್ದಿಯು ತನ್ನ ವಚನಗಳಲ್ಲಿ ವಿಚಾರಗಳನ್ನು ಹೋಲಿಕೆಗಳ ಮೂಲಕ ಔಚಿತ್ಯಪೂರ್ಣವಾಗಿ ಕುಶಲತೆಯಿಂದ ಮಂಡಿಸಿದ್ದಾನೆ. ಉರಿಲಿಂಗ ಪೆದ್ದಿಯ ವಚನಗಳ ಲಿಂಗದ ಮಹತ್ವವನ್ನು ಪ್ರತಿಪಾದಿಸುವ ಆಶಯಗಳಾಗಿವೆ ಎಂಬುದನ್ನು ಈ ವಚನದಿಂದ ಅರಿಯಬಹುದು ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ಒಂದು ಪದ್ಯಪಾಠದ ಪ್ರಶ್ನೋತ್ತರಗಳ ವಿವರಣೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಮತ್ತೆ ಮುಂದಿನ ಪಾಠದ ವಿಡಿಯೋದಲ್ಲಿ. ಇಲ್ಲಿ ಅವರಿಗೆ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಇದೇ ರೀತಿಯಾಗಿರ್ತಕ್ಕಂಥ ಇಂಗ್ಲೀಷ್, ಹಿಂದಿ, ಇತಿಹಾಸ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರಗಳಲ್ಲಿನೂ ಕೂಡ ವಿಡಿಯೋಗಳು ಬರ್ತಾ ಇದ್ದಾವೆ. ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ. ಇದರ ವರ್ಕಿಂಗ್ ಪಿ ಡಿ ಎಫನ್ನು ನಾವೇನು ಮಾಡಿರ್ತೀವಿ, ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿರ್ತೀವಿ. ಸೊ ಖಂಡಿತ.